ಭೀಷ್ಮ ಮಾತಾಡೋದಕ್ಕೆ ಆರಂಭ ಮಾಡ್ತಾನೆ. ನಾನು ಬದುಕಿರುವವರೆಗೆ ನಿಮಗೆ ಗೆಲುವಿಲ್ಲ ಅಂತ, ನಿಮಗೆ ಬೆಳವಣಿಗೆ ಇಲ್ಲ ಅಂತ ಹೇಳ್ತಾನೆ. ಯುಷ್ಮಾಸು ದೃಶ್ಯತೆ ವೃದ್ಧಿ. ಯುಧಿಷ್ಠಿರ ಹೇಳ್ತಾನೆ, ಸರಿ, ನಿನ್ನನ್ನು ಕೊಲ್ಲಬೇಕು ಅನ್ನೋದು ಸರಿ, ಹೇಗೆ ಕೊಲ್ಲೋದು ಅಂತ. ನೀನು ಕೈಯಲ್ಲಿ ದಂಡ ಹಿಡಿದು ನಿಂತ ಯಮನಂತೆ ಕಾಣ್ತಾ ಇದೀಯಾ. ಶಸ್ತ್ರ ಕೆಳಗಿಟ್ಟವನನ್ನು ಕೊಲ್ಲೋದಿಲ್ಲ, ನಿಕ್ಷಿಪ್ತ ಶಸ್ತ್ರೆ, ಕೈಯಲ್ಲಿ ಶಸ್ತ್ರತ್ಯಾಗ ಮಾಡಿ ಕೂತಿದ್ದಾನೆ ಅಂದರೆ ಅವನನ್ನು ಕೊಲ್ಲೋದಿಲ್ಲ, ಇದು ಧರ್ಮಯುದ್ಧದ ನಿಯಮ. ಪತಿತೆ, ಒಬ್ಬ ಬಿದ್ದ, ಅವನನ್ನು ಕೊಲ್ಲೋದಿಲ್ಲ. ವಿಮುಕ್ತ ಕವಚ ಧ್ವಜೆ, ಯಾರೋ ಒಬ್ಬನ ಕವಚ ಕಿತ್ತೋಗಿದೆ ಅವನನ್ನು ಕೊಲ್ಲೋದಿಲ್ಲ. ಯಾರೊಬ್ಬನ ಧ್ವಜ ತುಂಡಾಗಿದೆ ಅಂದರೆ ಅವನನ್ನು ಕೊಲ್ಲೋದಿಲ್ಲ.
ಅಂದರೆ ಒಂದು ಯುದ್ಧ ಅಂತಂದ್ರೆ ಅದು ಅದು ಭೀಕರ ಮತ್ತು ಅದು ಅದು ಅಮಾನವೀಯ ಅಂತಾನೆ ಅಂತ ಅನ್ಸ್ಬಿಡುತ್ತೆ. ಬಟ್ ಅದರಲ್ಲೂ ಕೂಡ ನಾವು ಇಷ್ಟು ಬ್ಯೂಟಿಫುಲ್ ಆಗಿರೋ ರೂಲ್ಸ್ಗಳನ್ನ, ಫಾರ್ ಎಕ್ಸಾಂಪಲ್ ಈಗ ಸೋತವನನ್ನು ನಾನು ಕೊಲ್ಲಲ್ಲ, ಭಯಪಟ್ಟವನು ಕೊಲ್ಲಲ್ಲ, ಮದುವೆ ಆಗದಿರೋನು ಕೊಲ್ಲಲ್ಲ. mahabharat ದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಸ್ನೇಹಿತರೆ ನಮಸ್ಕಾರ. ಗೌರಿಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ mahabharat ರಹಸ್ಯಗಳು, the secrets of Mahabharata ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. mahabharat ರಹಸ್ಯಗಳನ್ನ ಹೇಳ್ಕೊಡೋದಕ್ಕೆ ನಮ್ಮೊಂದಿಗೆ ಜಾಯ್ನ್ ಆಗಿದ್ದಾರೆ ನಮ್ಮ ಪ್ರೀತಿಯ ವಿದ್ವಾನ್ Jagadish Sharma Sampa sir. Sir, welcome to the show. ನಮಸ್ತೆ.
ನಮಸ್ತೆ.
ಸೊ ಕೃಷ್ಣನ ಮಾತನ್ನು ನಾವು ಕೇಳಿದ್ವಿ ಕಳೆದ ಸಂಚಿಕೆಯಲ್ಲಿ, ಹೇಗೆ ಕೃಷ್ಣ ಅದ್ಭುತವಾಗಿ ಮಾತನಾಡಿ ಯುಧಿಷ್ಠಿರನಿಗೋಸ್ಕರ ಏನು ಬೇಕಾದ್ರೂ ಮಾಡ್ತೀನಿ ಅಂತ ಹೇಳ್ದ, ಅರ್ಜುನನ ಹೊಣೆಗಾರಿಕೆ ಏನು ಅಂತ ತೋರಿಸ್ದ, ಅರ್ಜುನ ಮಾಡದೆ ನಾನು ಮಾಡ್ತೀನಿ ಅಂತ ಹೇಳ್ದ, ಹೀಗೆ ಸಾಕಷ್ಟು ವಿಚಾರಗಳನ್ನ ಹೇಳ್ದ. ಸೊ ಏನಾಗುತ್ತೆ ಸರ್ ಆಮೇಲೆ?
ಅದಕ್ಕೆ ಯುಧಿಷ್ಠಿರ ಉತ್ತರ ಕೊಡ್ತಾನೆ, ನೀನು ಹೇಳಿದ್ದು ನಿಜ ಇದೆ, ನಿನ್ ನಿನಗೆ ಇವ್ರು ಯಾರೂ ತುತ್ತಲ್ಲ ಅಂತ, ನಿನ್ನೆದುರಿಗೆ ಇವ್ರು ಯಾರೂ ಅಲ್ಲ ಖಂಡಿತವಾಗಿ. ನೀನು ಹೊರಟ್ರೆ ಇವರನ್ನೆಲ್ಲ ಸಂಹಾರ ಮಾಡೇ ಮಾಡ್ತೀಯ, ಅಥವಾ ನಿನ್ನ ನಾಯಕತ್ವದಲ್ಲಿ ನಾವು ಯುದ್ಧ ಮಾಡ್ತಾ ಇದ್ದೀವಿ ಅಂತಂದಾಗಲೂ ಇವ್ರು ಯಾರೂ ನಮಗೆ ಇದಲ್ಲ ಅನ್ನೋದನ್ನು ಒಪ್ಕೊಳ್ಳೇಬೇಕು ಅಂತ ಹೇಳ್ತಾನೆ.
ಹ್ಮ್ ಹ್ಮ್
ಅಂದರೆ ಯುಧಿಷ್ಠಿರನಿಗೆ ಇದ್ದಿದ್ದ ಗೊಂದಲ, ಭೀಷ್ಮ ಇದ್ದಾಗ ಏನು ಗತಿ ಅಂತ. ಆದರೆ ಕೃಷ್ಣನ ಈ ಮಾತು ಅವನಿಗೆ ಮತ್ತೆ ಭರವಸೆ ಕೊಡತ್ತೆ. ಆದರೆ ನಿನಗಿಷ್ಟೆಲ್ಲ ಶಕ್ತಿ ಇದೆ, ನೀನು ಮಾಡಬಲ್ಲೆ ಅಂತ ಆದ್ರೂ ನಿನ್ನನ್ನು ಸುಳ್ಳುಗಾರರನ್ನಾಗಿ ಮಾಡೋದಕ್ಕೆ ನಾನು ಸಿದ್ಧನಿಲ್ಲ ಅಂತ ಹೇಳ್ತಾನೆ. ನತುತ್ವಾಂ ಅನೃತಂ ಕರ್ತುಂ ಉತ್ಸಾಹೇ ಸ್ವಾರ್ಥ ಗೌರವಾತ್, ನನ್ನ ಸ್ವಾರ್ಥಕ್ಕಾಗಿ ನೀನು ಸುಳ್ಳುಗಾರ ಅಂತ ಆಗೋದು ನನಗಿಷ್ಟ ಇಲ್ಲ ಅಂತ ಹೇಳ್ತಾನೆ.
ಹ್ಮ್ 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 ಹ್ಮ್
ನೀನು ಯುದ್ಧ ಮಾಡದೆ ನಮ್ಮ ಜೊತೆಗೆ ಸಹಾಯ ಮಾಡ್ತೀನಿ ಅಂತ ಹೇಳಿದ್ಯಲ್ಲ, ಅದನ್ನೇ ಮುಂದುವರಸು ಅಂತ. ನೀನು ಯುದ್ಧ ಮಾಡಬೇಡ ಅಂತ. ಅಯೋಧ್ಯಮಾನ ಸಹಾಯಂ ಯಥೋಕ್ತಂ ಕುರು ಮಾಧವ, ಮೊದಲು ಅದನ್ನೇ ಹೇಳಿದ್ದೆ, ನೀನು ಯುದ್ಧ ಮಾಡಲ್ಲ ಆದರೆ ನಿಮ್ಗೆ ಸಹಾಯ ಮಾಡ್ತೀನಿ ಅಂತ, ಅದನ್ನೇ ನೀನು ಮುಂದುವರಸು, ನೀನು ಯುದ್ಧ ಮಾಡೋದು ಬೇಡ ಅಂತಲೇ ಅನ್ನೋ ಮಾತನ್ನಾಡ್ತಾನೆ.
ಓಕೆ ಹ್ಮ್
ಆದರೆ ಭೀಷ್ಮ ನನಗೊಂದು ಮಾತು ಕೊಟ್ಟಿದ್ದಾನೆ, ಅಜ್ಜ ನನಗೊಂದು ಮಾತು ಕೊಟ್ಟಿದ್ದಾನೆ, ಏನಂದರೆ ಇನ್ನೊಮ್ಮೆ ಬಾ ಮಾತಾಡೋಣ, ತನ್ನ ಇದಕ್ಕೆ ಏನು ಅನ್ನೋದನ್ನು ಹೇಳ್ತೀನಿ ಅಂತ ಹೇಳಿದಾನಲ್ಲ,
ಹ್ಮ್
ಅದೊಂದು. ಮತ್ತು ನಿನಗೆ ನಾನು ಸಲಹೆ ಕೊಡ್ತೀನಿ, ದುರ್ಯೋಧನನ ಪರವಾಗಿ ಯುದ್ಧ ಮಾಡ್ತೀನಿ ಅಂತ ಅವನ ಮಾತು ಅಂತ. ಮಂತ್ರಯಿಷ್ಯೇ ತವಾರ್ಥಾಯ ನತು ಯೋತ್ಸ್ಯೇ ಕಥಂಚನ, ನಿನ್ನ ಪರವಾಗಿ ನಾನು ಯುದ್ಧ ಮಾಡಲ್ಲ, ಆದರೆ ನಿನಗೆ ಮಾರ್ಗದರ್ಶನ ಮಾಡ್ತೀನಿ ಅಂತ ಹೇಳಿದ್ದಾನೆ ಭೀಷ್ಮ. ದುರ್ಯೋಧನಾರ್ಥೇ ಯೋತ್ಸ್ಯಾಮಿ ಅಂತಲೂ ಹೇಳಿದ್ದಾನೆ, ದುರ್ಯೋಧನ ಪರವಾಗಿ ಯುದ್ಧ ಮಾಡ್ತೇನೆ ಅಂತಂದರೆ ಸಲಹೆ ನಿನಗೆ, ಯುದ್ಧ ಅವನಿಗೆ ಅಂತ ಅವನು ಹೇಳಿರೋ ಒಂದು ಮಾತಿದೆಯಲ್ಲ, ಹಾಗಾಗಿ ಅವನ ಬಳಿಗೆ ಯಾಕೆ ಹೋಗಬಾರದು ನಾವು ಅಂತ.
ಹ್ಮ್ ಹ್ಮ್
ನಮಗೆ ಈಗ ರಾಜ್ಯ ಸಿಗಬೇಕಲ್ವಾ, ಅವನೇ ಸಲಹೆ ಕೊಡಲಿ ಹೇಗೆ ರಾಜ್ಯ ಪಡ್ಕೋಬೇಕು ಅಂತ. ಸಹಿ ರಾಜ್ಯಸ್ಯ ಮೇದಾತ ಮಂತ್ರಸ್ಯೈವಚ ಮಾಧವ, ಅವನೇ ಹಿಂದೆ ನನಗೆ ರಾಜ್ಯವನ್ನು ಕೊಡಿಸಿದ್ದು ಅವನೇ, ಈಗಲೂ ರಾಜ್ಯ ನಾನು ಪಡ್ಕೊಳ್ಳೋದಕ್ಕೆ ಏನಾಗಬೇಕು ಅನ್ನೋ ಸಲಹೆಯನ್ನು ಅವನೇ ಕೊಡಲಿ.
ಹ್ಮ್
ಅದರಲ್ಲಿ ಏನು ಕೊಡಬೇಕಾಗತ್ತೆ ಅಂದರೆ ಅವನ ಅವನ ವಧೆ ಮಾಡೋದು ಹೇಗೆ ಅನ್ನೋದನ್ನು ಅವನು ಹೇಳಬೇಕಾಗತ್ತೆ. ತಸ್ಮಾತ್ ದೇವವ್ರತಂ ಭೂಯೋ ವಧೋಪಾಯಾರ್ಥಮಾತ್ಮನಃ ಅಂತ, ನಿನ್ನ ನಿನ್ನನ್ನು ಕೊಲ್ಲೋದು ಹೇಗೆ ಅಂತ ಅವನನ್ನೇ ಕೇಳಬೇಕಾಗತ್ತೆ ನಾವು, ಬೇರೆ ದಾರಿ ಇಲ್ಲ. ಹಾಗಾಗಿ ನಾವೆಲ್ಲರೂ ಹೋಗಿ ಕೇಳೋಣ ಅಂತ ಹೇಳ್ತಾನೆ ಯುಧಿಷ್ಠಿರ.
ಓಕೆ.
ನಿನ್ ನೀನು ಬರಬೇಕು, ಭವತಾ ಸಹಿತ ಸರ್ವೇ ಪೃಚ್ಛಾಮೋ ಮಧುಸೂದನ, ನೀನು ಬಾ ನಾವೆಲ್ಲ ಹೋಗಿ ಕೇಳೋಣ ಅಂತ. ಆವಾಗ ಅಂದರೆ ಎಲ್ಲರೂ ಬಂದಿದ್ರು ಇವನಿಂದೆ, ಮಾತುಕತೆ ಯುಧಿಷ್ಠಿರ ಮಾತ್ರ ಆಡಿದ್ದ, ಈಗ ಅಲ್ಲ ಎಲ್ಲರೂ ಹೋಗಿ ಮಾತಾಡೋಣ ಅಂತ. ಅಂದರೆ ನೀನು ಯುದ್ಧ ಮಾಡೋದು ಬೇಡ ಅಂತ ಅನ್ನೋದು ಒಂದು ಅವನ ಅಂಶ. ಎರಡನೆಯದ್ದು ಅರ್ಜುನ ಮಾಡಬಹುದು ಅಂತ ಅವನು ಹೇಳಿದಾನಲ್ಲ, ಅಷ್ಟಕ್ಕೆ ಯುಧಿಷ್ಠಿರನಿಗೆ ಸಮಾಧಾನ ಏನು ಕಾಣಿಸಿಲ್ಲ ಅರ್ಜುನನಿಗೆ ಮಾಡಲಾದೀತು ಅನ್ನುವ ವಿಷಯದಲ್ಲಿ.
ಹ್ಮ್ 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 ಹ್ಮ್
ಯಾಕೆ ಅಂತ ಅಂದರೆ ಒಂದಂಶ ಇದೆಯಲ್ಲ, ಭೀಷ್ಮನಿಗೆ ಸಾಯಬೇಕು ಅಂತ ಅನ್ನಿಸುವವರೆಗೂ ಅವನನ್ನು ಕೊಲ್ಲೋಕ್ಕಾಗೋದಿಲ್ಲ ಅಂತ.
ಕರೆಕ್ಟ್. ಹ್ಮ್ ಹ್ಮ್ ಹ್ಮ್
ಈ ಅರ್ಜುನನ ಸಾಮರ್ಥ್ಯ ಎಷ್ಟು ಇರ್ಬೋದು, ಆದರೆ ಅವನು ಸಾಯೋದಕ್ಕೆ ಸಿದ್ಧನಾದರೆ ಮಾತ್ರ ಕೊಲ್ಲೋದಕ್ಕಾಗತ್ತೆ ಅಂತ.
ಹ್ಮ್ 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 ಹ್ಮ್
ಇದು ಭಾಳ ಚೆನ್ನಾಗಿರೋ ಅಂಶ ಅಲ್ವಾ ಇದು. ತಾನು ಸಾಯೋದಕ್ಕೆ ಸಿದ್ಧನಾದಾಗ ಮಾತ್ರ ಬೇರೆಯವರು ತನ್ನನ್ನು ಕೊಲ್ಲಬಹುದು ಅಂತ ಒಂದು ವರ ಇದ್ರೆ
ಹ್ಮ್
ನಮಗೆ ಸಾಧ್ಯ ಇದ್ರೆ, ಅಂದ್ರೆ ನಾನು ಸೋಲೋದಕ್ಕೆ ಸಿದ್ಧ ನಾನು ಸೋಲೋದಕ್ಕೆ ಸಿದ್ಧ ಆದರೆ ನೀ ನನ್ನನ್ನು ಸೋಲ್ಸಬಲ್ಲೆ ಅಂತ ಒಂದು ಸಂದೇಶನೂ ಇದೆ ಅದರಲ್ಲಿ.
ಕರೆಕ್ಟ್
ಅಂದರೆ ಈ ಇದರಲ್ಲಿ ಈಗ ನಾವೇ ಸೋಲೋದಕ್ಕೆ ಸಿದ್ಧರಾಗಿರ್ತೀವಿ, ಹಾಗಾಗಿ ಜಗತ್ತು ನಮ್ಮನ್ನು ಸೋಲ್ಸತ್ತೆ ಅಂತ.
ಕರೆಕ್ಟ್ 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 ಹ್ಮ್
ನಾವು ಸೋಲೋದಕ್ಕೆ ಸಿದ್ಧರಿಲ್ಲ ಅಂದ್ರೆ ನಮ್ಮನ್ನು ಸೋಲ್ಸೋದಕ್ಕೆ ಸಾಧ್ಯ ಇಲ್ಲ ಜಗತ್ತಿಗೆ ಅಂತ, ಸಾಯಿಸೋಕ್ಕೂ ಸಾಧ್ಯ ಇಲ್ಲ.
ಸೋಲ್ಸಕ್ಕೂ ಸಾಧ್ಯ ಇಲ್ಲ, ಸಾಯಕ್ಕೂ ಸಾಯಿಸಕ್ಕೂ ಸಾಧ್ಯ.
ನಾವೇ ನಮ್ಮ ನಮ್ಮ ಸಾವನ್ನು ನಾವೇ ನಿರ್ಣಯ ಮಾಡ್ಕೊಂಡಿರ್ತೀವಿ, ನಾವೇ ಮಾಡ್ಕೊಂಡಿರ್ತೀವಿ.
ನಾವೇ ನಿರ್ಣಯ ಮಾಡ್ಕೊಂಡಿರ್ತೀವಿ ಆ್ಯಕ್ಚುಲಿ. ಹ್ಮ್ ಹ್ಮ್
ಕರ್ಮ ಸಿದ್ಧಾಂತದ ಪ್ರಕಾರ ಅಂತೂ ನಮ್ಮ ಕರ್ಮಗಳೇ ಯಾವಾಗ ಸಾವು ಹೇಗೆ ಸಾವು ಅನ್ನೋದನ್ನ ನಿರ್ಣಯಿಸುತ್ತೆ. ಹಾಗಾಗಿ ನಮ್ಮ ಸಾವನ್ನು ನಾವೇ ಸಿದ್ಧಪಡಿಸ್ಕೊಂಡಿರ್ತೀವಿ. ಪಕ್ಕ ಯಾವಾಗ ಸಾಯಬೇಕು, ಯಾರಿಂದ ಸಾಯಬೇಕು, ಎಲ್ಲಿ ಸಾಯಬೇಕು, ಯಾವ ರೋಗದಿಂದ ಸಾಯಬೇಕು, ಏನು ಎಲ್ಲ ತೀರ್ಮಾನ ನಾವೇ ಮಾಡ್ಕೊಂಡಿರ್ತೀವಿ ಅಂತಲೇ ಕರ್ಮ ಸಿದ್ಧಾಂತ ಹೇಳೋದು ಅಂತ.
ಓಕೆ. ಹ್ಮ್
ಇವತ್ತು ಹೊರಗಡೆಯಿಂದ ಅಂತ ನೋಡಿದ್ರು ರೋಗಗಳಿಂದ ಅಂತ ಸತ್ತಾಗ ಮನುಷ್ಯನೇ ಕಾರಣ ಆಗಿದ್ದಾನೆ ಅನ್ನೋದೇ ಇದೆಯಲ್ಲ.
ಹಾಗಾಗಿ ನಿನಗೆ ಒಪ್ಪಿಗೆ ಇದ್ದರೆ ನಾವು ಹೋಗಿ ಭೀಷ್ಮನನ್ನೇ ಕೇಳೋಣ ಅಂತ ಹೇಳ್ತಾನೆ. ಆ ಸೌಜನ್ಯವೂ ಇದೆ, ನೀನು ಒಪ್ಪಿಗೆ ಕೊಟ್ಟರೆ ಮಾತ್ರ ಹೋಗೋಣ ಅಂತ. ಅವನು ನಮಗೆ ಹಿತವನ್ನು ಖಂಡಿತವಾಗಿಯೂ ಹೇಳ್ತಾನೆ ಅಂತ. ನಮ್ಮ ಹಿತೈಷಿ ಅವನು, ನಮ್ಗೆ ಹಿತವಲ್ಲ ಹಿತ ಯಾವುದು ಅನ್ನೋದನ್ನು ಅವನು ಹೇಳ್ತೆ ಹೇಳೇ ಹೇಳ್ತಾನೆ. ನೀನು ಒಪ್ಪಿದ್ರು ಹೋಗೋಣ ಅಂತ ಮತ್ತೆ ಹೇಳ್ತಾನೆ. ಅದರ ಜೊತೆಗೆ ಸೇರಿಸ್ತಾನೆ, ಬಾಲಾ ಪಿತ್ರಾವಿಹೀನಾಶ್ಚ ತೇನ ಸಂವರ್ಧಿತಾ ವಯಂ ಅಂತ. ತಂದೆಯನ್ನು ಕಳೆದುಕೊಂಡ ನಮ್ಮನ್ನು ಬೆಳೆಸಿದ್ದೇ ಅವನು. ಹಾಗಾಗಿ ಅವನು ಈಗ ಆ ಕೆಲಸವನ್ನು ತಂದೆಯ ಸ್ಥಾನದಲ್ಲಿ ನಿಂತು ನಮಗೆ ಯಾವುದು ಹಿತವೋ ಅದನ್ನು ಹೇಳೇ ಹೇಳ್ತಾನೆ, ಅವನು ಹೇಳಬೇಕು ಕೂಡ ಅಂತ. ಆದರೆ ಏನು ಮಾಡೋದು, ಅಜ್ಜನನ್ನು ಕೊಲ್ಲೋದಕ್ಕೆ, ಅಂಥ ಅಜ್ಜನನ್ನು ಕೊಲ್ಲೋ ವಿಷಯಕ್ಕೆ ಹೊರಟಿದ್ದೀನಿ ನಾನು. ಪಿತು ಪಿತರಮಿಷ್ಟಂ ವೈ ಅಂತ. ಅವನ ಅಜ್ಜ ನಮ್ಮನ್ನು ಸಾಕಿದಾನೆ, ಮತ್ತು ನನಗೆ ಬಹಳ ಇಷ್ಟವಾದ ವ್ಯಕ್ತಿ ಅವನು. ಅಂಥವನನ್ನು ನಿನ್ನನ್ನು ಕೊಲ್ಲೋದು ಹೇಗೆ ಅಂತ ಕೇಳೋದಕ್ಕೆ ಹೊರಟಿದ್ದೀನಿ ಮತ್ತು ಕೊಲ್ಲೋದಕ್ಕೂ ಹೊರಟಿದ್ದೀನಿ ಇದೆಯಲ್ಲ, ದಿಗಸ್ತು ಕ್ಷತ್ರ ಜೀವಿಕಾಂ, ಈ ಈ ಕ್ಷತ್ರಿಯನ ಬದುಕಿದೆಯಲ್ಲ ಅದಕ್ಕೆ ಧಿಕ್ಕಾರವಿರಲಿ ಅಂತ ನಿಂದಿಸ್ತಾನೆ ಅಂತ. ಕೃಷ್ಣ ಅದಕ್ಕೆ ಒಪ್ಪಿಗೆ ಕೊಡ್ತಾನೆ. ರೋಚತೆ ಮೇ ಮಹಾಬಾಹೋ ಸತತಂ ತವ ಭಾಷಿತಂ ಅಂತ. ಕೃಷ್ಣನ ಮಾತು ಚೆನ್ನಾಗಿದೆ, ನಿನ್ನ ಎಲ್ಲ ಮಾತುಗಳು ನನಗೆ ಒಪ್ಪಿಗೆ ಇದೆ ಅಂತ, ಇಷ್ಟ ಆಗತ್ತೆ ನನಗೆ ಅಂತ, ನಿನ್ನ ಎಲ್ಲ ನಿಲುವುಗಳು ನನಗೆ ಇಷ್ಟ ಆಗತ್ತೆ. ಅವನ ಸಾವನ್ನ ಹೇಗೆ ಅಂತ ಅವನಲ್ಲೇ ಹೋಗಿ ಕೇಳೋಣ ಅನ್ನುವ ನಿನ್ನ ನಿಲುವು ಸರಿ ಇದೆ ಅಂತ. ಗಮ್ಯತಾಂ ಸವಧೋಪಾಯಂ ಪ್ರಷ್ಟುಂ ಸಾಗರಗಾಸುತ, ಹಾಗಾಗಿ ಹೋಗೋಣ ಅವನಲ್ಲೇ ಕೇಳಿಬಿಡೋಣ ಅಂತ ಕೃಷ್ಣನು ಹೇಳ್ತಾನೆ. ಹೀಗೆ ತೀರ್ಮಾನ ಆಗತ್ತೆ. ತೀರ್ಮಾನ ಆಗಿ ಎಲ್ಲರೂ ಹೊರಡ್ತಾರೆ. ಹೋಗುವಾಗ ಶಸ್ತ್ರಗಳನ್ನ ತಗೊಂಡು ಹೋಗಲ್ಲ, ಕವಚಗಳನ್ನೆಲ್ಲ ಬಿಟ್ಟು ಹೋಗ್ತಾರೆ. ಕವಚ ಧರಿಸಿ ಶಸ್ತ್ರ ಹಿಡಿದು ಹೋಗೋದಿಲ್ಲ.
ಓಕೆ,
ಹಾಗೆ ಹಾಗೆ ಹೊರಡ್ತಾರೆ.
ಆಗಿಂದಾಗೆ ಹೊರಡ್ತಾರೆ,
ಅಂದ್ರೆ ಅದೆಲ್ಲ ಬಿಚ್ಚಿಟ್ಟೆ ಹೋಗ್ತಾರೆ ಅಂತ. ಯಾಕೆಂದ್ರೆ ಅದೆಲ್ಲ ಇತ್ತು ಇನ್ನು ಅವರಲ್ಲಿದ್ದಾಗ ಅಂತಲೇ ಅರ್ಥ. ಅಂದ್ರೆ ಅವರು ಇನ್ನು ತಮ್ಮ ಮಾಮೂಲಿ ಸ್ಥಿತಿಗೆ ಬಂದಿರಲಿಲ್ಲ, ಸೀದಾ ಬಂದವರೇ ಮಾತುಕತೆ ಆರಂಭ ಮಾಡಿದ್ರು ಅಂತ ಅನ್ಸತ್ತೆ. ವಿಮುಕ್ತ ಶಸ್ತ್ರ ಕವಚ ಅಂತ ಹೇಳ್ತಾರೆ, ಬಿಚ್ಚಿಟ್ರು ಅಂತ. ಹಾಗಾಗಿ ಇಷ್ಟೊತ್ತು ಹಾಕ್ಕೊಂಡೇ ಇದ್ರು ಅಂತ. ಶಿಬಿರಕ್ಕೆ ಬಂದು ಅದನ್ನೆಲ್ಲ ಬಿಚ್ಚಿ ಮುಂದೆ ಹೋಗ್ಲಿಲ್ಲ, ಯುಧಿಷ್ಠಿರ ತಕ್ಷಣ ಸಭೆ ಕರೆದಿದ್ದ ಅಂತ ಲೆಕ್ಕ. ಹಾಗಾಗಿ ಈಗ ಬಿಚ್ಚಿಟ್ಟು ಭೀಷ್ಮನಲ್ಲಿಗೆ ಹೋಗ್ತಾರೆ.
ಓಕೆ,
ಹೋಗಿ ಅವನಿಗೆ ನಮಸ್ಕರಿಸಿ ಕೂತ್ಕೊಳ್ತಾರೆ. ಬಂದವರಿಗೆ ಅವನು ಸ್ವಾಗತ ಕೋರ್ತಾನೆ ಪ್ರತಿಯೊಬ್ಬರಿಗೂ. ಸ್ವಾಗತಂ ತವ ವಾರ್ಷ್ಣೇಯ, ಸ್ವಾಗತಂತೆ ಧನಂಜಯ, ಸ್ವಾಗತಂ ಧರ್ಮಪುತ್ರಾಯ ಅಂತ ಸ್ವಾಗತ ಹೇಳ್ತಾನೆ. ಭೀಷ್ಮ ಹೇಳಿದವನು ಏನಾಗಬೇಕಿದೆ, ಏನು ಮಾಡಿಕೊಡ್ಲಿ ನಿಮಗೆ ಅಂತ. ಕಿಂಕಾರ್ಯಂ ವಃ ಕರೋಮ್ಯದ್ಯ ಯುಷ್ಮತ್ ಪ್ರೀತಿ ವಿವರ್ಧನಂ, ನಿಮಗೆ ಖುಷಿಯಾಗುವಂಥ ಯಾವ ಕೆಲಸ ಮಾಡಲಿ ನಾನು, ಸರ್ವಾತ್ಮನಾಚ ಕರ್ತಾಸ್ಮಿ ಅಂತ, ಅದು ಎಂಥದ್ದೇ ಆಗಲಿ ಖಂಡಿತವಾಗಿಯೂ ಮಾಡ್ತೀನಿ ನಾನು ಅಂತ.
ಎಕ್ಸ್ಪೆಕ್ಟ್ ಮಾಡ್ತಾ ಇದ್ನ ಭೀಷ್ಮ ಅಂತ
ಅವನು ಕಾಯ್ತಾ ಇದ್ದ ಅನ್ಸುತ್ತೆ ಅವ್ನು ಬರಬೇಕು ಅಂತ. ಅದನ್ನ ಮತ್ತೆ ಮತ್ತೆ ಹೇಳ್ದ ಅಂತ, ಪ್ರೀತಿಯುಕ್ತಂ ಪುನಃ ಪುನಃ ಅಂತ ಮತ್ತೆ ಮತ್ತೆ ಹೇಳ್ದ ಅದನ್ನ ಅಂತ. ಏನು ಬೇಕು ಹೇಳಿ ಅದನ್ನು ನಾನು ಮಾಡ್ಕೊಡ್ತೀನಿ ಅನ್ನೋ ಮಾತನ್ನ ಮತ್ತೆ ಮತ್ತೆ ಅವನು ಹೇಳ್ತಾನೆ.
ಯುಧಿಷ್ಠಿರ ಹೇಳ್ತಾನೆ ಅವನಿಗೆ. ಹೇಳುವಾಗ ವಾಚವಾಕ್ಯಂ ದೀನಾತ್ಮ ಧರ್ಮಪುತ್ರೋ ಯುಧಿಷ್ಠಿರ ಅಂತ. ಅಂದರೆ ಆ ಮಾತಾಡುವಾಗ ಬಹಳ ಅವನಿಗೂ ಕಷ್ಟ ಆಗಿತ್ತು ಯುಧಿಷ್ಠಿರನಿಗೆ, ಬಹಳ ದೈನ್ಯದಿಂದಲೇ ಕೇಳ್ತಾ ಇದ್ದ ಅಂತ.
ಹ್ಮ್ ಹ್ಮ್ ಹ್ಮ್
ಕಥಂಜಯೇಮ ಧರ್ಮಜ್ಞ, ಹೇಗೆ ಗೆಲ್ಲೋದು, ಕಥಂ ರಾಜ್ಯಂ ಲಭೇಮಹಿ, ರಾಜ್ಯನ ಹೇಗೆ ಪಡ್ಕೊಳ್ಳೋದು, ಪ್ರಜಾನಾಂ ಸಂಶಯೋ ನ ಸ್ಯಾತ್, ಈ ಈ ಯುದ್ಧ ಮಾಡ್ತಾ ಇದ್ದಾರಲ್ಲ, ಇಷ್ಟು ಜನ ಸಾಯಬಾರದು, ಅದು ಹೇಗೆ, ಅದನ್ನು ಹೇಳು ನನಗೆ ಅಂತ.
ಹ್ಮ್ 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 ನಿನ್ ಗೆಲ್ಲೋದು ಹೇಗೆ, ರಾಜ್ಯ ಪಡ್ಕೊಳ್ಳೋದು ಹೇಗೆ ಮತ್ತು ಜನ ಸಾಯದೇ ಇರೋದು ಹೇಗೆ?
ನಿನ್ನ ಅಂತಲೂ ಹೇಳಲ್ಲ ಅವನು.
ಹ್ಮ್ ಯುದ್ಧವನ್ನು.
ಈ ಒಟ್ಟು ಗೆಲುವು ಹೇಗೆ ಗೆಲ್ಲಬೇಕು, ರಾಜ್ಯ ಪಡ್ಕೊಳ್ಬೇಕು, ಇಷ್ಟು ಸಾವು ನೋವು ಆಗಬಾರ್ದು, ಅದು ಹೇಗೆ ಅಂತ ಅದನ್ನು ಹೇಳು ಅಂತ ಕೇಳ್ತಾನೆ.
ಹ್ಮ್ ಹ್ಮ್
ಇಷ್ಟು ಹೇಳದವನು ಸ್ವಲ್ಪ ಸ್ಪಷ್ಟಪಡಿಸ್ತಾನೆ. ನೀನೇ ಹೇಳಬೇಕು, ನಿನ್ನ ನಿನ್ನನ್ನು ಹೇಗೆ ಕೊಲ್ಲೋದು ಅನ್ನೋದನ್ನು ನೀನೇ ಹೇಳಬೇಕು.
ಹ್ಮ್
ಭವಾನ್ಹಿನೋ ವಧೋಪಾಯಂ ಬ್ರವೀತ್ ಸ್ವಯಂ ಆತ್ಮನಃ, ನಿನ್ನ ಸಾವು ಹೇಗೆ ಅನ್ನೋದನ್ನು ನೀನೇ ಹೇಳಬೇಕಂತ. ಯಾಕೆ ಅಂತಂದರೆ ನಿನ್ನನ್ನು ಕೊಲ್ಲೋದು ಕೊಲ್ಲುವ ಒಂದೇ ಒಂದು ಸಣ್ಣ ಸಾಧ್ಯತೆಯೂ ನಮಗೆ ಕಾಣ್ತಾ ಇಲ್ಲ ಅಂತ. ಈಗ ಇದೊಂದು ಅವನಲ್ಲಿ ಒಂದು ದೌರ್ಬಲ್ಯ ಇದೆ, ಈ ದೌರ್ಬಲ್ಯ ಇಟ್ಕೊಂಡು ಕೊಲ್ಬೋದು ಅಂತ.
ಹ್ಮ್
ಯುದ್ಧದಲ್ಲಿ ಹಾಗೆಯೇ ಇರೋದು, ಎದುರಾಳಿಯ ವೀರನ ಸಾಮರ್ಥ್ಯ ಏನು, ದೌರ್ಬಲ್ಯ ಏನು ಅಂತ ಗಮನಿಸ್ಕೊಳ್ತಾರೆ. ಇದೊಂದು ವಿಷಯದಲ್ಲಿ ದೌರ್ಬಲ್ಯ ಇದೆ, ಇಲ್ಲಿ ದಾಳಿ ಮಾಡಿದರೆ ಅವನು ಸಾಯ್ತಾನೆ ಅಂತ. ಹಾಗಾಗಿ ನಹಿತೇ ಸೂಕ್ಷ್ಮಮಪ್ಯಸ್ತಿ ರಂಧ್ರಂ ಕುರು ಪಿತಾಮಹ ಅಂತ ಒಂದು ಒಂದೇ ಒಂದು ಸಣ್ಣ ದೌರ್ಬಲ್ಯವೂ ನಿನ್ನಲ್ಲಿ ಇಲ್ಲ ಅಂತ, ನಿನ್ನನ್ನು ಕೊಲ್ಲಬಹುದಾದ ಒಂದು ಇದು ಇಲ್ಲ ನಿನ್ನಲ್ಲಿ.
ಹ್ಮ್
ಧನಸ್ಸನ್ನು ಕೈಯಲ್ಲಿ ಹಿಡಿದು ವೃತ್ತಾಕಾರವಾಗಿ ಸುತ್ತಕೊಂಡು ಯುದ್ಧ ಮಾಡ್ತಾ ಇದ್ದಿ ನೀನು ಅಂತ.
ಹ್ಮ್
ಅಂದರೆ ಹಿಂದಿಂದ ಬಂದು ಕೊಲ್ಲೋದು, ಆ ಕಡೆಯಿಂದ ಬಂದು ಕೊಲ್ಲೋದು, ಈ ಕಡೆಯಿಂದ ಬಲ್ ಬಂದು ಕೊಲ್ಲೋದು ಅನ್ನೋ ತರಹದ ಅವಕಾಶಗಳು ಕೂಡ ಇರದೇ ಇರೋ ತರಹ ಅಂತ. ಆ ಕೊಲ್ತಾರೆ ಅಂತಲ್ಲ, ಅಂದರೆ ನೀನು ಎಲ್ಲ ಎಲ್ಲ ಕಡೆಗೂ ಅಭಿಮುಖನಾಗಿ ಇದ್ದೇ ಯುದ್ಧ ಮಾಡ್ತೀನಿ, ನೀನು ಅಷ್ಟು ಎಚ್ಚರಾಗಿದ್ದೇ ಯುದ್ಧ ಮಾಡ್ತೀನಿ ಅಂತ.
ಹ್ಮ್
ನೀನು ಯಾವಾಗ ಬಾಣ ತೆಗೆದುಕೊಂಡೆ, ಯಾವಾಗ ಬಿಲ್ಲಿಗೆ ಜೋಡಿಸಿದೆ, ಯಾವಾಗ ಶಿಂಜಿನಿಯನ್ನ ಎಳೆದೆ, ಯಾವಾಗ ಬಾಣ ಬಿಟ್ಟೆ ಅನ್ನೋದನ್ನ ನಾವು ನೋಡೋದಕ್ಕೆ ಆಗ್ತಾ ಇಲ್ಲ ನಿನಗೆ, ಹಾಗೆ ಯುದ್ಧ ಮಾಡ್ತಾ ಇದ್ದಿ ಅಂತ.
ಹ್ಮ್
ನೀನು ಪ ವೀರರನ್ನು ಕೊಲ್ತಾ ಇದ್ದಿ, ಕುದುರೆಗಳನ್ನು ಕೊಲ್ತಾ ಇದ್ದಿ, ಆನೆಗಳನ್ನು ಕೊಲ್ತಾ ಇದ್ದಿ, ಇಂತಹ ನಿನ್ನನ್ನ ಕೊಲ್ಲುವ ಸಾಧ್ಯತೆ ಆದರೂ ಹೇಗೆ ಅಂತ.
ಹ್ಮ್ ಹ್ಮ್
ಸ ನೂರಾರು ಸಾವಿರಾರು ಬಾಣಗಳನ್ನು ಬಿಡ್ತಾ ದೊಡ್ಡ ಸೈನ್ಯವನ್ನು ನೀನು ನಾಶ ಮಾಡಿದೆ ನನ್ನದು ಅಂತ, ದೊಡ್ಡ ಸೈನ್ಯವನ್ನು ನಾಶ ಮಾಡಿದೆ ನಾನು ನೀನು. ಹಾಗಾಗಿ ನೀನೇ ಹೇಳಬೇಕು, ಯುದ್ಧದ ಗೆಲುವು ಹೇಗೆ ನಮಗೆ, ನಮ್ಮ ಪಾಲಿನ ರಾಜ್ಯ ನಮಗೆ ಹೇಗೆ ಸಿಗತ್ತೆ, ಸೈನ್ಯಕ್ಕೆ ಶ ಸಮಾಧಾನ ಯಾವಾಗ ಸಿಗತ್ತೆ, ಶಾಂತಿ ಭವೇತ್ ಸೈನ್ಯಸ್ಯ ವಾ ಶಾಂತಿ, ಅದು ಯಾವಾಗ ಈ ಈಗೊಂದು ಆತಂಕ ಇದೆಯಲ್ಲ ಅವರಿಗೆ, ಅದು ಇಲ್ಲದೆ ಇರುವಂಥದ್ದು ಏನಾಗತ್ತೆ ಅಂತ ಅಂತ ಕೇಳ್ತಾನೆ.
ಹ್ಮ್ ಹ್ಮ್
ಭೀಷ್ಮ ಮಾತಾಡೋದಕ್ಕೆ ಆರಂಭ ಮಾಡ್ತಾನೆ. ನಾನು ಬದುಕಿರುವವರೆಗೆ ಆ, ನಿಮಗೆ ಗೆಲುವಿಲ್ಲ ಅಂತ, ನಿಮಗೆ ಬೆಳವಣಿಗೆ ಇಲ್ಲ ಅಂತ ಹೇಳ್ತಾನೆ. ಆ, ಯುಷ್ಮಾಸು ದೃಶ್ಯತೆ ವೃದ್ಧಿ ಅಂತ. ನಾನು ಸಾಯುವವರೆಗೆ, ಸಾಯುವವರೆಗೆ ಅಂದರೆ ನಾನು ಜೀವಂತವಾಗಿ ಇರುವವರೆಗೆ ಅಂತ ಹೇಳ್ತಾನೆ. ನಾನು ಜೀವಂತವಾಗಿ ಇರುವವರೆಗೆ ನಿಮಗೆ ವೃದ್ಧಿ ಇಲ್ಲ ಅಂತ.
ಹ್ಮ್ ಹ್ಮ್
ನನ್ನನ್ನು ಗೆದ್ದ ಗೆದ್ದರೆ ಮತ್ತೆ ಕೌರವರನ್ನು ಗೆದ್ ಗೆದ್ರಿ ಅಂತಲೇ ಅರ್ಥ ಅಂತ. ನಿರ್ಜಿತೇ ಮಯಿ ಯುದ್ಧೇತು, ನನ್ನನ್ನು ಗೆದ್ರ ನೀವು, ಜೇಷ್ಯಥ ಧ್ರುವಂಜೇಷ್ಯಥ ಕೌರವಾನ್, ಮತ್ತೆ ಕೌರವರನ್ನು ಸೋಲಿಸುವ ವಿಷಯದಲ್ಲಿ ಒಂದು ಸಂಶಯ ಉಳ್ಕೊಳ್ಳೋದಿಲ್ಲ ಅಂತ.
ಹ್ಮ್
ಹಾಗಾಗಿ ನಿಮಗೆ ಯುದ್ಧದಲ್ಲಿ ಗೆಲ್ಲಲೇಬೇಕು ಅಂತ ಇದ್ದರೆ ನನ್ನನ್ನು ಬೇಗ ಕೊಲ್ಲಿ, ಕ್ಷಿಪ್ರಮಯಿ ಪ್ರಹರತ, ನನ್ನನ್ನು ಬೇಗ ಕೊಲ್ಲಿ ಅಂತ. ಅದಕ್ಕೆ ನಿಮಗೆ ಒಪ್ಪಿಗೆ ಕೊಡ್ತಾ ಇದ್ದೀನಿ ನಾನು, ನನ್ನನ್ನು ಸಂಹಾರ ಮಾಡೋದಕ್ಕೆ ನಿಮಗೆ ಒಪ್ಪಿಗೆ ಕೊಡ್ತಾ ಇದ್ದೀನಿ. ಪ್ರಹರಧ್ವಂ ಯಥಾ ಸುಖಂ ಅಂತ, ಆರಾಮಾಗಿ ಕೊಲ್ಲಿ ಅಂತ ನನ್ನನ್ನು. ಒಂದೊಮ್ಮೆ ಹಾಗಾದರೆ, ಅಂದರೆ ನನ್ನ ಸಂಹಾರ ಆಯಿತು ಅಂತ ಅಂದರೆ ಅದು ಸುಕೃತ ಅಂತ ಭಾವಿಸ್ತೇನೆ ಅಂತ, ಪುಣ್ಯ ಅಂತ ಭಾವಿಸ್ತೇನೆ ನಾನು ಅಷ್ಟೇನೆ.
ಹ್ಮ್
ಯಾಕೆಂದರೆ ನನ್ನ ನನ್ನ ಸಾವಿನಲ್ಲಿ ಎಲ್ಲವೂ ಮುಗಿಯತ್ತೆ ಅಂತ. ಹತೇ ಮಯಿ ಹತಂ ಸರ್ವಂ ತಸ್ಮಾದೇವಂ ವಿಧೀಯತ ಅಂತ. ನಾನೊಬ್ಬ ಸತ್ತರೆ ಮತ್ತೆ ಉಳಿದವರೆಲ್ಲ ಬದುಕುತ್ತಾರೆ ಅನ್ನೋ ತರಹದಲ್ಲಿ ಅಂತ.
ಹ್ಮ್ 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 ಹ್ಮ್
ಹಾಗಾಗಿ ಇದು ಪುಣ್ಯದ ಕೆಲಸವೇ ಆಗತ್ತೆ ನಾನೊಬ್ಬ ಸಾಯೋದು ಅಂತ.
ಹ್ಮ್
ಯುಧಿಷ್ಠಿರ ಹೇಳ್ತಾನೆ, ಸರಿ ನಿನ್ನನ್ನು ಕೊಲ್ಲಬೇಕು ಅನ್ನೋದು ಸರಿ, ಹೇಗೆ ಕೊಲ್ಲೋದು ಅಂತ. ನೀನು ಕೈಯಲ್ಲಿ ಆ ದಂಡ ಹಿಡಿದು ನಿಂತ ಯಮನಂತೆ ಕಾಣ್ತಾ ಇದೀಯಾ, ನಿನ್ನನ್ನು ಯುದ್ಧದಲ್ಲಿ ಸಂಹಾರ ಮಾಡೋದಾದರೂ ಹೇಗೆ ಅಂತ. ಇಂದ್ರ ಬಂದರೂ ನಿನ್ನನ್ನು ಏನೂ ಮಾಡೋದಕ್ಕಾಗೋದಿಲ್ಲ, ಹಾಗಿರುವಾಗ ನಾವು ನಿನ್ನನ್ನು ಕೊಲ್ಲೋ ಕೊಲ್ಲೋದು ಹೇಗೆ ಅಂತ ಕೇಳ್ತಾನೆ.
ಹ್ಮ್
ಸ್ಪಷ್ಟವಾಗಿ ಅಲ್ಲಿಗೆ ತಗೊಂಡು ಹೋಗ್ತಾ ಇದ್ದಾನೆ ಅವನು.
ಹ್ಮ್ ಹ್ಮ್
ಭೀಷ್ಮ ಹೇಳ್ತಾನೆ, ಅದು ನಿಜವೇ, ನೀನು ಹೇಳ್ತಾ ಇರೋದು ನಿಜವೇ, ನನ್ನನ್ನು ಯುದ್ಧದಲ್ಲಿ ಯಾರಿಗೂ ಗೆಲ್ಲೋದಕ್ಕಾಗೋದಿಲ್ಲ ಅಂತ. ನಾಹಂ ಶಕ್ಯೋ ರಣೇ ಜೇತು, ಯುದ್ಧದಲ್ಲಿ ನನ್ನನ್ನು ಗೆಲ್ಲೋದಕ್ಕಾಗೋದಿಲ್ಲ ಅಂತಂದ್ರೆ ಯುದ್ಧವಲ್ಲದ ಏನೋ ಒಂದು ಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
ಕೈಯಲ್ಲಿ ನಾನು ಶಸ್ತ್ರ ಹಿಡಿದು ನಿಂತರೆ ನನ್ನನ್ನು ಕೊಲ್ಲೋದಕ್ಕಾಗೋದಿಲ್ಲ, ನಾನು ಶಸ್ತ್ರ ಬಿಟ್ಟು ನಿಂತಾಗ ಮಾತ್ರ ನನ್ನನ್ನು ಕೊಲ್ಬೋದು. ನ್ಯಸ್ತ ಶಸ್ತ್ರಂತು ಮಾಂ ರಾಜನ್ ಹನ್ಯುರ್ಯುಧಿ ಮಹಾರಥಾಃ. ಶಸ್ತ್ರ ನಾನು ಬಿಟ್ಟು ನಿಂತಾಗ ನನ್ನನ್ನು ಕೊಲ್ಲಬಹುದೇ ಹೊರತು ಶಸ್ತ್ರ ಹಿಡಿದು ನಿಂತಾಗ ಕೊಲ್ಲೋದಕ್ಕಾಗೋದಿಲ್ಲ ಅಂತ.
ಹ್ಮ್ ಹ್ಮ್
ನಾನು ಕೆಲವರನ್ನ ಕೊಲ್ಲೋದಿಲ್ಲ ಅಂತ ನನ್ನ ಪ್ರತಿಜ್ಞೆ ಇದೆ ಅನ್ನೋದನ್ನು ಮತ್ತೊಮ್ಮೆ ಹೇಳ್ತಾನೆ. ಅಂದರೆ ಸುಳಿವು ಕೊಡ್ತಾನೆ ಅಲ್ಲಿ.
ಗೊತ್ತಾಯ್ತು.
ಆನಂತರ ನೇರವಾಗೇ ಹೇಳ್ತಾನೆ, ಶಸ್ತ್ರ ಕೆಳಗಿಟ್ಟವನನ್ನು ಕೊಲ್ಲೋದಿಲ್ಲ, ನಿಕ್ಷಿಪ್ತ ಶಸ್ತ್ರೆ, ಕೈಯಲ್ಲಿ ಶಸ್ತ್ರತ್ಯಾಗ ಮಾಡಿ ಕೂತಿದ್ದಾನೆ ಅಂದರೆ ಅವನನ್ನು ಕೊಲ್ಲೋದಿಲ್ಲ, ಇದು ಧರ್ಮಯುದ್ಧದ ನಿಯಮ.
ಹ್ಮ್
ಪತಿತೆ, ಒಬ್ಬ ಬಿದ್ದ, ಅವನನ್ನು ಕೊಲ್ಲೋದಿಲ್ಲ.
ಹ್ಮ್
ವಿಮುಕ್ತ ಕವಚ ಧ್ವಜೆ, ಯಾರೋ ಒಬ್ಬನ ಕವಚ ಕಿತ್ತೋಗಿದೆ ಅವನನ್ನು ಕೊಲ್ಲೋದಿಲ್ಲ. ಯಾರೊಬ್ಬನ ಧ್ವಜ ತುಂಡಾಗಿದೆ ಅಂದರೆ ಅವನನ್ನು ಕೊಲ್ಲೋದಿಲ್ಲ.
ಹ್ಮ್
ಒಬ್ಬ ರಥದಲ್ಲಿದ್ದವನ ಧ್ವಜ ತುಂಡಾಗಿದೆ ಅಂದರೆ ಅವನನ್ನು ಕೊಲ್ಲೋದಿಲ್ಲ. ಓಡ್ತಾ ಇರೋವನು ಕೊಲ್ಲೋದಿಲ್ಲ, ಹೆದರಿ ಓಡ್ತಾ ಇರೋವನು ಕೊಲ್ಲೋದಿಲ್ಲ. ತವಾಸ್ಮೀತಿ ಚ ವಾದಿನಿ, ಶರಣಾಗತನಾದವನನ್ನು ಕೊಲ್ಲೋದಿಲ್ಲ.
ಹ್ಮ್ ಹ್ಮ್
ಆಮೇಲೆ ಹೆಣ್ಣನ್ನು ಕೊಲ್ಲೋದಿಲ್ಲ, ಹೆಣ್ಣಿನ ಹೆಸರಿಟ್ಟುಕೊಂಡವನನ್ನು ಕೊಲ್ಲೋದಿಲ್ಲ, ಅಂಗವೈಕಲ್ಯ ಆದವನನ್ನು ಕೊಲ್ಲೋದಿಲ್ಲ, ಒಬ್ಬನೇ ಮಗ ಆಗಿದ್ರೆ ಅವನನ್ನು ಕೊಲ್ಲೋದಿಲ್ಲ, ತಂದೆ ತಾಯಿಗೆ ಅವನು ಒಬ್ಬನೇ ಮಗ ಆಗಿದ್ರೆ ಅವನನ್ನು ಕೊಲ್ಲೋದಿಲ್ಲ ನಾನು. ಇನ್ನು ಅವ್ರಿ ಅವನಿಗಿನ್ನೂ ಮಗು ಆಗಿಲ್ಲ ಅಂದರೆ ಅವನನ್ನು ಕೊಲ್ಲೋದಿಲ್ಲ. ಅಪ್ರಸೂತೇಚ ದುಷ್ಪ್ರೇಕ್ಷಿ.
ಹ್ಮ್ ಹ್ಮ್
ಇನ್ನು ಮಗು ಆಗಿಲ್ಲ ಅಂದ್ರೆ ಅವ್ರ ಸಂತಾನ ಬೆಳೆಯಲ್ವಲ್ಲ, ಅಲ್ಲಿ ನಿಲ್ಸಿದಂಗೆ ಆಗ್ಬಿಡುತ್ತಲ್ಲ, ಅವನಿಗೆ ಮಕ್ಕಳಾಗಿಲ್ಲ ಅಂದ್ರೆ ನಾನು ಅವನನ್ನು ಕೊಲ್ಲೋದಿಲ್ಲ. ಹಾಗಾಗಿ ಇದೆಲ್ಲ ನನ್ನದಿದೆ. ಇದರ ಜೊತೆಗೆ ಅಮಂಗಲವಾದ ಚಿಹ್ನೆಯ ಧ್ವಜ ಇದ್ರೆ ಅಂಥವನು ಕೊಲ್ಲೋದಿಲ್ಲ.
ಹ್ಮ್ ಹ್ಮ್
ಅಮಂಗಲ ಧ್ವಜ ಅಂತ ಧ್ವಜದಲ್ಲಿ ಯಾವ್ದಾದ್ರು ಧ್ವಜಗಳು ಇಟ್ಕೊಂಡಿರ್ತಾರೆ, ಅವು ಮಂಗಲವಾದ ಚಿಹ್ನೆಗಳಾಗಿರ್ಬೇಕು, ಅಮಂಗಲವಾದದ್ದಾಗಿರಬಾರ್ದು ಅಂತ.
ಹ್ಮ್ ಹ್ಮ್
ಅಂಥ ಚಿಹ್ನೆ ಯಾರಿದ್ದಾರು ಇದ್ರೆ ಅದನ್ನು ಕೊ ಅಂಥವನನ್ನು ಕೊಲ್ಲೋದಿಲ್ಲ ನಾನು.
ಹ್ಮ್
ಅಂಥವ್ರ ಜೊತೆಗೆ ಯುದ್ಧ ಮಾಡೋದಿಲ್ಲ ಅಂತ, ಕೊಲ್ಲೋದಿಲ್ಲ ಅಂತಲ್ಲ, ಇಂಥವ್ರ ಜೊತೆಗೆ ಯುದ್ಧವನ್ನೇ ಮಾಡೋದಿಲ್ಲ ಅನ್ನೋ ಥರ. ಹೀಗೆಲ್ಲ ನನ್ನ ನಿಯಮಗಳಿವೆ. ಇದ್ದ ಈ ನಿಯಮಗಳನ್ನು ಎಲ್ಲರಿಗೂ ನಿಯಮ ಇದು. ಈ ನಿಯಮಗಳನ್ನು ನಾನಂತೂ ಪಾಲಿಸ್ತಾ ಇದ್ದೀನಿ. ಇದಕ್ಕೆ ಹೊಂದಿಕೊಂಡಂತೆ ನಿಮ್ಮಲ್ಲೊಬ್ಬ ಇದ್ದಾನೆ ಅಂತ.
ಹ್ಮ್
ಯಾರು ಅಂದರೆ ದ್ರುಪದನ ಮಗ ಶಿಖಂಡಿ ಅವನಿದ್ದಾನೆ. ಮಹಾರಥ ಅವನು, ಮಹಾರಥಿ ಅವನು, ಸಮರಾಕಾಂಕ್ಷಿ, ಯುದ್ಧದ ಆಸೆ ಇದೆ ಅವನಿಗೆ ಬಹಳ, ಶೂರನೂ ಹೌದು, ಆಮೇಲೆ ಗೆಲ್ಲುವಂತೆ ಯುದ್ಧ ಮಾಡುವವನೂ ಹೌದು, ಸಮಿತಿಂಜಯ. ಅವನು ಮೊದಲು ಹೆಣ್ಣಾಗಿ ಹುಟ್ಟಿ ಆಮೇಲೆ ಗಂಡಾದವನು, ನಿಮಗೂ ಗೊತ್ತಿದೆ, ನನಗೂ ಗೊತ್ತಿದೆ. ಜಾನಂತಿ ಚ ಭವಂತೋಪಿ, ಮೊದಲೇ ಗೊತ್ತಿರೋ ವಿಷಯ ನಿಮಗೂ ಗೊತ್ತಿದೆ, ನನಗೂ ಗೊತ್ತಿದೆ. ಹಾಗಾಗಿ ಅವನ ಜೊತೆಗೆ ನಾನು ಯುದ್ಧ ಮಾಡುವ ಈ ಎಲ್ಲ ನಿಯಮಗಳಲ್ಲಿ ಅಂತ ಬಂದಾಗ ಅವನ ಜೊತೆಗೆ ಯುದ್ಧ ಮಾಡೋದಕ್ಕಾಗೋದಿಲ್ಲ, ಅವನನ್ನು ಹೆಣ್ಣು ಅಂತ ನಾನು ಗುರುತಿಸೋದ್ರಿಂದ. ಎರಡನೇದು ಅಮಂಗಲ ಧ್ವಜ ಕೂಡ ಹೌದು ಅವನದ್ದು.
ಹ್ಮ್
ಅವನು ಯುದ್ಧಕ್ಕೆ ಬರಲಿ, ಅವನನ್ನು ಮುಂದಿಟ್ಟುಕೊಂಡು ಅರ್ಜುನ ಯುದ್ಧಕ್ಕೆ ಬರಲಿ ಅಂತ. ಅರ್ಜುನ ಸಮರೇಶೂರ ಪುರಸ್ಕೃತ್ಯ ಶಿಖಂಡಿನಂ, ಅವನನ್ನು ಮುಂದಿಟ್ಟುಕೊಂಡು ಅರ್ಜುನ ಬಂದು ನನ್ನನ್ನು ಚೂಪಾದ ಬಾಣಗಳಿಂದ ನನ್ನನ್ನು ಹೊಡಿಲಿ ಅಂತ.
ಹ್ಮ್
ಮಾವೇವಂ ವಿಶಿಖೈಸ್ತೂರ್ಣಂ ಅಭಿದ್ರವತು ದಂಶಿತಃ. ಹಾಗಾಗಿ ಅವನಿಗೆ ನಾನು ಬಾಣ ಪ್ರಯೋಗ ಮಾಡೋದಿಲ್ಲ ಅವನ ಮೇಲೆ. ಆ ಸಂದರ್ಭವನ್ನು ಇಟ್ಟುಕೊಂಡು ಅರ್ಜುನ ಆದಷ್ಟು ಬೇಗ ತನ್ನ ಸಂಹಾರ ಮಾಡಲಿ ಅಂತ ಹೇಳ್ತಾನೆ ಭೀಷ್ಮ.
ಬಟ್ ಇದಕ್ಕಿಂತ ಮುಂಚೆ ಕೂಡ ಶಿಖಂಡಿನಿ ಬಂದಿದ್ದ, ಬಟ್ ಅರ್ಜುನ ಜೊತೆಗೆ ಬಂದಿಲ್ಲ ಅಂತ.
ಆ ಬಂದಿದ್ದ, ಇವ್ರಿಗೆ ಗೊತ್ತಿತ್ತಿದು, ಗೊತ್ತಿಲ್ಲದ್ದು ಅಂತ ಅಲ್ವಲ್ಲ, ಸ್ವಲ್ಪ ಪ್ರಯತ್ನಗಳು ನಡೆದಿತ್ತು, ಬಹಳ ಇದಾಗೇನು ನಡೆದಿಲ್ಲ.
ಹ್ಮ್ ಹ್ಮ್ ಹ್ಮ್
ಒಂಬತ್ತನೇ ದಿನದ ಶುರುವಲ್ಲಿ ಒಂದ್ಸಲ ಹೇಳಿದ್ದ ಅರ್ಜುನ ದೃಷ್ಟದ್ಯುಮ್ನಿಗೆ ಹೇಳ್ತಾನೆ, ಶಿಖಂಡಿ ಮುಂದೆ ಇಟ್ಕೊಂಡು ಹೋಗೋಣ, ಇವತ್ತು ಶಿಖಂಡಿ ಮುಂದೆ ಇರಲಿ ಅನ್ನೋ ಅನ್ನೋ ಥರದ್ದು ಹೇಳಿರ್ತಾನೆ. ಆದರೆ ಬಹಳ ಆ ಥರ ಪ್ರಯತ್ನ ಅಂತ ಪಟ್ಟಿಲ್ಲ. ಪಟ್ಟಿಲ್ಲ ಅಂದ್ರೆ ಏನು ಅಂತ ಅಂದರೆ, ಶಿಖಂಡಿ ಇದ್ರೂ ಕೂಡ ಅರ್ಜುನ ಅವನ ಜೊತೆಗೆ ಹೋದರೂ ಕೂಡ ಭೀಷ್ಮನ್ ಕೊಲ್ಲೋಕ್ಕಾಗೋದಿಲ್ಲ. ಯಾಕೆಂದ್ರೆ ಭೀಷ್ಮ ನಿರ್ಣಯಿಸುವರಿಗೆ ಕೊಲ್ಲೋಕ್ಕಾಗಲ್ವಲ್ಲ.
ಹ್ಮ್ ಹ್ಮ್
ಭೀಷ್ಮನ ಸಂಹಾರದ ಅಸ್ತ್ರ ಶಿಖಂಡಿ ಅನ್ನೋದು ನಿಜ, ಆದರೆ ಭೀಷ್ಮ ಸಾಯ್ಬೇಕು ಅಂತ ಅನ್ಕೊಂಡಾಗ ಮಾತ್ರ ಆಗತ್ತೆ ಅದು.
ಹ್ಮ್ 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 ಹ್ಮ್
ಅಷ್ಟೊತ್ತು ತನಕ ಕೊಲ್ಲೋಕ್ಕಾಗಲ್ಲ ಅಂತ ಒಂದು ಅಂಶ ಇದೆಯಲ್ಲ. ಹಾಗಾಗಿ ಈ ಅಂಶ ಇವರಿಗೂ ಗೊತ್ತಿದ್ದರೂ ಭೀಷ್ಮನನ್ನ ಸಂಹಾರ ಮಾಡೋದಕ್ಕಾಗಿ ಶಿಖಂಡಿ ಹುಟ್ಟಿದಾನೆ ಅಂದಮೇಲೆ ಶಿಖಂಡಿನೇ ಬಿಡ್ಬೋದಲ್ಲ ಅಂತ ಅಂದ್ರೆ, ಆಗಲ್ಲ ಅದು.
ಹ್ಮ್ ಹ್ಮ್
ಹಾಗಾಗಿ ಅವನು ಒಪ್ಪಬೇಕಲ್ಲ, ಅದಕ್ಕೆ ಬಂದಿರೋದು ಇಲ್ಲಿಗ ಅಂತ.
ಹ್ಮ್ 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 ಹ್ಮ್
ಅವನು ಯುದ್ಧ ಮಾಡ್ತಾ ಇರಲಿ, ನಾನು ಅವನ ಮೇಲೆ ಯುದ್ಧ ಮಾಡಲ್ಲ, ಆ ಸಮಯವನ್ನು ಬಳಸ್ಕೊಂಡು ಅರ್ಜುನ ಬಾಣ ಬಿಡಲಿ ಅಂತ.
ಹ್ಮ್ ಓಕೆ.
ಎರಡು ಜನ ಮಾತ್ರ ನನ್ನನ್ನು ಕೊಲ್ಲಬಲ್ಲರು ಇಲ್ಲಿ. ಒಂದು ಅರ್ಜುನ ಕೊಲ್ಲಬೇಕು ನನ್ನನ್ನು, ಇಲ್ಲಿ ಕೃಷ್ಣ ಕೊಲ್ಲಬೇಕು, ಮತ್ತೆ ಇನ್ಯಾರಿಗೂ ಕೊಲ್ಲೋದಕ್ಕಾಗೋದಿಲ್ಲ ಅಂತ ಹೇಳ್ತಾನೆ.
ಹ್ಮ್
ಅಂದರೆ ಈ ಈ ಮಾತನ್ನು ಅವನು ಉಲ್ಲೇಖಿಸೋದಕ್ಕೂ ಕಾರಣ ಇದೆ ಅಂತ. ಇವನ್ ಸಿದ್ಧ ನಿಲ್ಲುವಲ್ಲ ಅರ್ಜುನ. ಅರ್ಜುನನನ್ನ ಈಗ ಅರ್ಜುನ ತನ್ನನ್ನು ಕೊಲ್ಲುವಂತೆ ಮಾಡಬೇಕಾದ ಹೊಣೆಗಾರಿಕೆಯು ಭೀಷ್ಮನಿಗಿದೆ ಅಂತ.
ಹ್ಮ್
ಅದು ಎಂಥ ಧರ್ಮ ಸಂಕಟಗಳ ಹೊತ್ತು ಅಂತ ಅಂದರೆ, ನನ್ನನ್ನು ಕೊಲ್ಲಿ ಅಂತ ಹೇಳ್ಬೇಕು.
ಹ್ಮ್
ಯಾರೋ ಕೊಲ್ಲಿ ಅಂದರೆ ಯಾರಿಗೋ ಆದರೆ ಆ ಇದಿರಲ್ಲ, ಅವನ ಜೊತೆಗೆ ಏನು ತುಂಬ ಸಂಬಂಧ ಅನುಬಂಧ ಇರೋದಿಲ್ಲ. ಯಾರೋ ದೃಷ್ಟದ್ಯುಮ್ನ ಕೊಲ್ಲಿ ನನ್ನನ್ನು, ಇನ್ನೊಬ್ಬ ಕೊಲ್ಲಿ ಅಂದರೆ ಆಗಲ್ಲ ಬೇರೆಯವ್ರಿಗೆ ಕೊಲ್ಲೋದಕ್ಕೆ. ಕೊಲ್ಲೋದಕ್ಕೆ ಸಾಧ್ಯ ಆಗೋದು ಅರ್ಜುನ ಕೃಷ್ಣರಿಗೆ ಇಬ್ಬರಿಗೆ.
ಹ್ಮ್ ಹ್ಮ್
ಕೃಷ್ಣ ಯುದ್ಧ ಮಾಡಲ್ಲ, ಅರ್ಜುನ ಕೊಲ್ಲೋದು ಅನಿವಾರ್ಯ.
ಹ್ಮ್
ಅದಕ್ಕಾಗಿ ಹೇಳ್ತಾನೆ ಕೃಷ್ಣ ಅರ್ಜುನರ ಬಿಟ್ಟು ಬೇರೆ ಯಾರು ಕೊಲ್ಲೋಕ್ಕಾಗಲ್ಲ, ಹಾಗಾಗಿ ಅರ್ಜುನನೇ ಕೊಲ್ಲಬೇಕು ನನ್ನನ್ನು ಅಂತ.
ಇಲ್ಲಿ ನನಗೆ ಒಂದು ಮುಂಚೆ ಮುಂದೆ ಹೋಗೋಕಿನ ಮುಂಚೆ ಆ ಭೀಷ್ಮ ಮಾಡ್ಕೊಂಡಿರೋ ನಿಯಮಗಳಿದೆಯಲ್ಲ, ಎಷ್ಟೊಂದು ಪ್ರಾಕ್ಟಿಕಲ್, ಎಷ್ಟೊಂದು ಮಾನವೀಯತೆ ಉಳ್ ಉಳ್ಳಂಥವು ಅಲ್ವಾ?
ಹಾ ಹೌದು ಹೌದು ಹೌದು.
ಸೊ ಅಂದರೆ ಒಂದು ಯುದ್ಧ ಅಂತಂದ್ರೆ ಅದು ಅದು ಭೀಕರ ಮತ್ತು ಅದು ಅದು ಅಮಾನವೀಯ ಅಂತಾನೆ ಅಂತ ಅನ್ಸ್ಬಿಡುತ್ತೆ. ಬಟ್ ಅದರಲ್ಲೂ ಕೂಡ ನಾವು ಇಷ್ಟು ಬ್ಯೂಟಿಫುಲ್ ಆಗಿರೋ ರೂಲ್ಸ್ಗಳನ್ನ, ಫಾರ್ ಎಕ್ಸಾಂಪಲ್ ಈಗ ಸೋತವನನ್ನು ನಾನು ಕೊಲ್ಲಲ್ಲ, ಭಯಪಟ್ಟವನು ಕೊಲ್ಲಲ್ಲ, ಮದುವೆ ಆಗದಿರೋನ್ ಕೊಲ್ಲಲ್ಲ, ಅಥವಾ ಮಗು ಆಗದೆ ಇರೋನ್ ಕೊಲ್ಲಲ್ಲ, ಒಂದೇ ಮಗು ಒಂದೇ ಒಬ್ಬನೇ ಮಗ ಒಂದೇ ಮಗ ಇದ್ದವನು ಕೊಲ್ಲಲ್ಲ, ಅವನಿಗೆ ಮಗು ಆಗಿಲ್ಲ, ಎಷ್ಟು ಅದರಲ್ಲಿ ಎಷ್ಟು ಅಲ್ವಾ?
ಮಗು ಆಗದೆ ಇರೋನ್ ಕೊಲ್ಲಲ್ಲ, ಒಂದೇ ಮಗ ಇದ್ದವನ್ ಕೊಲ್ಲಲ್ಲ. ಹೌದು.
ಅದು that's very beautiful. ಹ್ಞೂ
ಅಂದರೆ ಒಂದು ಸಂಹಾರ ಅನ್ನೋದು ಅನಿವಾರ್ಯವಾಗಿ ಆಗೋದಾದರೂ ಕೂಡ ಅದು ಆ ಕುಟುಂಬದ ಮೇಲೆ ಪರಿಣಾಮ ಬೀರಬಾರ್ದು. ಅವರು ಅಂದರೆ ನಿರ್ವಂಶ ಆಗೋಯ್ತು, ಅಲ್ಲಿ ನೋಡ್ಕೊಳ್ಳೋರಿಲ್ಲ ನಾಳೆ ಅನ್ನೋ ಥರ ಆಗಬಾರ್ದು. ಒಂದು ಮಗು ಇರಬೇಕು ನಾಳೆ ಅದನ್ನ ನೋಡ್ಕೊಳ್ಳೋದಕ್ಕೆ, ಅದು ಬೆಳಿಬೇಕು ಎಷ್ಟು ಥರದಲ್ಲಿ. ಆಮೇಲೆ ಒಬ್ಬ ಸೋತ ಭಯಪಟ್ಟ ಅಂದಮೇಲೆ ಮತ್ತೆ ಕೊಲ್ ಇದಿಲ್ಲ ಅಂತ, ಅಷ್ಟೇ ಸಾಕು ಅಂತ, ಕೊಲ್ಲೋದು ಗುರಿಯಲ್ಲ ಅಂತ, ಕೊಲ್ಲೋದು ಗುರಿಯಲ್ಲ ಅಂತ.
ಹ್ಞೂ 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 ಕರೆಕ್ಟ್.
ಆ ಅಂಶಗಳು ತುಂಬ ಮಾನವೀಯಾದ ಅಂಶಗಳು ಇವೆ. ಇವುಗಳನ್ನು ದುರ್ಬಳಕೆ ಮಾಡ್ಕೊಳ್ಳೋದು ಕೂಡ ಇವೆ. ಆವಾಗ ಸೋತು ಶರಣಾಗಿ ಮತ್ತೆ ಹೋಗಿ ಮತ್ತೆ ಸಮಯ ಕಾದು ಬರೋದು ಇಂಥದ್ದೆಲ್ಲ ನಡೀತಾ ಇರ್ತಿತ್ತು. ಅದು ಅದನ್ನು ಒಪ್ಕೋತಾ ಇದ್ರೆ ಆಯ್ತು, ಇನ್ನೇನು ಮಾಡೋಕ್ಕಾಗಲ್ಲ. ಆದ್ರೆ ಒಂದು ಸೋತಿ ಅಂತ ಹೇಳಿದಾಗ ಕೊಲ್ಲಲ್ಲ ಅಂತ, ಸೋತೆ ಅಂತ ಹೇಳಿದಾಗ ಕೊಡಲ್ಲ ಕೊಲ್ಲಲ್ಲ ಅಂತ.
ಹ್ಞೂ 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 ಹ್ಞೂ
ಹಾಗೆ ನೀವು ಹೇಳೋದು ತುಂಬ ಮಾನವೀಯ ಅಂಶಗಳಿವೆ.
ಹ್ಞೂ ಹ್ಞೂ
ಹಾಗಾಗಿ ಹೀಗೆ ಮಾಡು ನೀನು ಅಂತ ಹೇಳ್ತಾನೆ. ಏತತ್ ಕುರುಷ್ವ ಕೌಂತೇಯ, ಹೀಗೆ ಮಾಡಬೇಕು ನೀನು, ನಾನು ಹೇಳ್ದಾಗೆ ಮಾಡು. ನನ್ನನ್ನು ಇಷ್ಟು ಮಾಡಿ ನೀನು ಸಂಹಾರ ಮಾಡಿದ ಮೇಲೆ ನೀನು ಕೌರವರನ್ನು ಗೆದ್ದೆ ಗೆಲ್ತೀಯ ಅಂತ ಅನ್ನೋ ಮಾತು ಹೇಳಿ ಅವನು ನಿಲ್ಲಿಸ್ತಾನೆ ಭೀಷ್ಮ.
ಓಕೆ. ಸೊ ಈಗ ಈಗ ಮತ್ತೆ ಯುಧಿಷ್ಠಿರ ಮಾತಾಡಬೇಕು ಮತ್ತು ಅರ್ಜುನ ಕೂಡ ಮಾತಾಡ್ಬೇಕನ್ಸುತ್ತೆ ಬಹುಶಃ ಅಲ್ವಾ?
ಹಾ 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 ಹಾ
ಸೊ ಅರ್ಜುನನ ಅಂದ್ರೆ ನಿಜವಾದ ಧರ್ಮ ಸಂಕಟ ಅರ್ಜುನನಿಗಿದೆ ಆ್ಯಕ್ಚುಲಿ.
ಧರ್ಮ ಸಂಕಟ ಇರೋದು ಅರ್ಜುನನಿಗೆ.
ಹ್ಮ್
ಎಲ್ಲರೂ ಸೇರಿ ಅವನನ್ನ ಧರ್ಮ ಸಂಕಟಕ್ಕೆ ಕೇಳಿಸ್ತಾ ಇದ್ದಾರೆ. ಅವನಿಗೆ ಮೊದ ಎಲ್ಲರೂ ಸ್ವಲ್ಪವೂ ಇಷ್ಟ ಇಲ್ಲದೆ ಇರೋನು ಅವನು. ಈ ಯುದ್ಧ ಯುದ್ಧ ಸ್ವಲ್ಪವೂ ಇಷ್ಟ ಇಲ್ಲದೆ ಇರೋ ಒಬ್ಬ ವ್ಯಕ್ತಿ ಇದ್ದಾನೆ ಅಂದ್ರೆ ಅದು ಅರ್ಜುನನೇ, ಅದು ಅರ್ಜುನನೇ.
ಹ್ಮ್ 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 ಹ್ಮ್
ಅಂದ್ರೆ ಅರ್ಜುನನ ಪಕ್ಷಪಾತಿ ನಾವು ಯಾಕಾಗಬೇಕು ಅಂತಂದ್ರೆ ಆ ಕಾರಣಕ್ಕೆ ಅಂತ. ಇಷ್ಟು ಕಾರಣಗಳಿದ್ದಾಗಲೂ ಯುದ್ಧ ಬೇಡ ಅಂತ ಒಬ್ಬ ಹೇಳ್ತಾನಲ್ಲ, ಅವನು ಯಾರು ಅಂದ್ರೆ ಜಗತ್ತಿನ ಅತಿ ದೊಡ್ಡ ವೀರ ಅಂತ.
ಹ್ಮ್
ಜಗತ್ತಿನ ಅತಿ ದೊಡ್ಡ ವೀರನಿಗೆ ಈ ನಿಲುವು ಇರಬೇಕಲ್ವಾ ಅಂತ. ಈಗ ಒಬ್ಬನನ್ನು ವೀರನನ್ನು ಸೃಷ್ಟಿ ಮಾಡ್ತೀವಿ, ಅವನ ಹತ್ರ ಎಲ್ಲ ಆಯುಧಗಳನ್ನ ಕೊಡ್ತೀವಿ, ಅವನಿಗೆ ಆಯುಧ ಬಳಕೆನೂ ಎಲ್ಲವೂ ಕೊಡ್ತೀವಿ ಅಂತಂದಾಗ ಅವನು ಯುದ್ಧ ಪಿಪಾಸು ಆಗಿಬಿಟ್ರೆ, ನಾವು ಜಗತ್ತಿನಲ್ಲಿ ನೋಡಿದ್ವಲ್ಲ ಸಾಕಷ್ಟು ಜನ ಈ ಸರ್ವಾಧಿಕಾರಿಗಳು ಇನ್ಯಾರೋ ಯುದ್ಧ ಪಿಪಾಸುಗಳು ಕಾಲ್ ಕೆರ್ಕೊಂಡು ಯುದ್ಧ ಮಾಡಿ ಯಾರನ್ನೋ ನಾಶ ಮಾಡೋರು ಅನ್ನೋ ಥರ ಆಗ್ಬಿಡತ್ತೆ ಅಂತ.
ಹ್ಮ್
ಹಾಗಾಗಿ ಯಾರು ಶಕ್ತಿಶಾಲಿಯೋ ಅವನು ಶಾಂತಿಯ ಪರವಾಗಿರ್ಬೇಕು.
ಎಸ್ ಎಸ್ ಹ್ಮ್
ಅದು ನಮಗಿಲ್ಲಿ ಅರ್ಜುನಲ್ಲಿ ತುಂಬ ಕಾಣಿಸುತ್ತೆ ಅಂತ. ಅರ್ಜುನನಿಗೆ ಯುದ್ಧದ ಆ ಥರ ಹುಚ್ಚಿ ಇದ್ದು ಬಿಟ್ರೆ ಮತ್ತೆ ಯಾರು ಉಳ್ಕೊಳಕ್ಕಾಗಲ್ಲ ಅಂತ. ಅವ್ನು ತಡೆಯೋದು ಯಾರು? ಯಾರು ತಡೆಯೋಕ್ಕಾಗಲ್ವಲ್ಲ.
ಕರೆಕ್ಟ್.
ಹಾಗಾಗಿ ಅವನನ್ನು ಯಾರು ತಡಿಬೇಕು ಅಂದ್ರೆ ಅವನ ವಿವೇಕವೇ ತಡಿಬೇಕು.
ಹ್ಮ್ ಹ್ಮ್ ಹ್ಮ್
ಅವನನ್ನು ಅವನ ವಿವೇಕವೇ ತಡಿಬೇಕು. ಅದು ಅವನಲ್ಲಿ ಕಾಣಿಸತ್ತೆ ಅಂತ, ಅರ್ಜುನಲ್ಲಿ ಬಹಳ ದಟ್ಟವಾಗಿ ಕಾಣಿಸತ್ತೆ ಅಂತ.
ಹ್ಮ್ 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 ಸೊ ಹಾಗೆ ವಿವೇಕಿಯಾಗಿರುವ ಅರ್ಜುನ ಈಗ ಧರ್ಮ ಸಂಕಟಕ್ಕೆ ಸಿಲುಕಿರುವಂಥ ಅರ್ಜುನ ಏನು ಮಾತಾಡ್ತಾನೆ ಅನ್ನೋದನ್ನ ಮುಂದಿನ ಭಾಗದಲ್ಲಿ ನೋಡೋಣ. ಈಗ ಅಜ್ಜ ಹೇಳ್ತಾ ಇದ್ದಾನೆ ಮೊಮ್ಮಗನಿಗೆ, ನೀನು ಕೊಲ್ಲು ನನ್ನನ್ನು, ಹೀಗೆ ಕೊಲ್ಲು ಅಂತ ಹೇಳಿ. ತುಂಬ ಪ್ರೀತಿಯ ಅಜ್ಜನಿಗೆ ಅವನು ಈಗ ಕೊಲ್ಲಕ್ಕೆ ನಿರ್ಧಾರ ಕೈಗೊಳ್ಳಬೇಕಾಗಿದೆ, ಅದನ್ನು ಹೇಳಬೇಕಾಗಿದೆ. ಸೊ ಎಂಥ ಧರ್ಮ ಸಂಕಟಗಳ ಗಳಿಗೆಗಳು ಮಹಾಭಾರತದಲ್ಲಿದೆ ಅನ್ನೋದಕ್ಕೆ ಇದು ಒಂದು ಉದಾಹರಣೆ ಅಷ್ಟೇ. ಸೊ ಇಂಥ ಸುಮಾರು ಉದಾಹರಣೆಗಳಿವೆ. ಜೊತೆಗೆ ಯುದ್ಧದ ನಿಯಮ ನಿಯಮಗಳು. ಮೊನ್ನೆ ನಮ್ಮ ಉಮೇಶ್ ಸರ್ ಜೊತೆ ನಾವು ಬ ಅಂಡರ್ವರ್ಲ್ಡ್ ಮಾತಾಡಬೇಕಾದ್ರೆ ಯಾರೋ ಹಿಂಗೆ ರೌಡಿ ಬಗ್ಗೆ ಮಾತಾಡ್ತಾ ಅವ್ರು ಹೇಳಿದರು, ಒಬ್ಬ ರೌಡಿ ಇನ್ನೊಬ್ಬ ರೌಡಿಯ ಮನೆಗೆ ಹೋಗಿ ನುಗ್ಗಿ ಅವರ ಹೆಂಡತಿ ಮತ್ತು ಮಕ್ ತಾಯಿ ಎದುರುಗಡೆನೆ ಆ ರೌಡಿನ ಕೊಲ್ತಾರ ಆ ಗ್ರೂಪು. ಅವಾಗ ಇವ್ರು ಹೇಳ್ತಾ ಇದ್ರು, ಏನಾದರೂ ಮಾಡ್ಕೊಂಡು ಸಾಯಿರಿ, ನೀವು ಬೀದಿಲಿ ಮಾಡ್ಕೊಂಡು ಸಾಯಿ, ನೀವು ಯಾವುದೇ ಕಾರಣಕ್ಕೂ ಮನೆಗೆ ಹೋಗಬೇಡಿ, ಮನೆ ಹೆಂಡತಿ ಮಕ್ಕಳಿಗೆ ನೀವು ಎಫೆಕ್ಟ್ ಮಾಡಕ್ಕೆ ಹೋಗ್ಬೇಡಿ, ಅಟ್ಲೀಸ್ಟ್ ನೀವು ಮಾಡ್ತಾರೋ ತಪ್ಪೇ, ಅದು ಪಾಪನೇ, ಬಟ್ ಅಟ್ಲೀಸ್ಟ್ ಅವರಿಂದ ದೂರ ಇರಿ ಅನ್ನೋ ಮಾತನ್ನು ಅವ್ರು ಹೇಳ್ತಾ ಇದ್ರು. ನೋಡಿ, ಅಂದರೆ ಇಲ್ಲಿ ಅದು ಬರುತ್ತೆ ಅಲ್ವಾ?
ಹೌದು,
ಸೊ ಇಲ್ಲಿ ನೋಡಿ, ಆ ಒಂದು mahabharat ಯುದ್ಧದ ಕಾಲದಲ್ಲಿ ಅದು ಬೇರೆ ಇದು ಬೇರೆ, ಅದಕ್ಕೂ ಕಂಪೇರ್ ಎರಡು ಕಂಪೇರ್ ಮಾಡ್ತಾ ಇದ್ದೀನಿ ಅಂತ ಅನ್ಕೋಬೇಡಿ.
ಅಲ್ಲ ವಿಷಯ ವಿಷಯ ಇದೆ ಅಂತ.
ವಿಷಯ ಅದೇ, ಅಂದರೆ ಸಾವೇ ವಿಷಯ ಫೈನಲಿ.
ಹೌದು ಹೌದು.
ಸೊ ವಧೆನೇ ವಿಷಯ. ಇಲ್ಲಿ ಎಂಥ ರೂಲ್ಸ್ಗಳು ಮಾಡಿಟ್ಕೊಂಡಿದ್ದಾರೆ ಅನ್ನೋದು ಬಹಳ ಚೆನ್ನಾಗಿ ಸರ್ ಹೇಳಿದರು. So sir, thank you very much. ವಿದ್ವಾನ್ ಜಗದೀಶ್ ಶರ್ಮಾ ಸಂಪ ಸರ್ಗೆ ಧನ್ಯವಾದಗಳು ಹೇಳ್ತಾ ಈ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ಈ ಕುರಿತು ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಮತ್ತು ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ನೋಡ್ತಾರೆ gaurish Akki studio, ನೋಡ್ತಾರೆ mahabharat ರಹಸ್ಯಗಳು. ನಮಸ್ಕಾರ. ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ.